ನನ್ನೆಲ್ಲ ಆತ್ಮೀಯ ವಿದ್ಯಾರ್ಥಿಗಳೇ, ಇಂದಿನ ತರಗತಿಗೆ ನಿಮಗೆಲ್ಲ ಸ್ವಾಗತ. ನಾನಿಂದು ಚರ್ಚಿಸಲಿರುವ ವಿಷಯ ಥಾರ್ ಮರುಭೂಮಿ. ಇದು ಸ್ಪರ್ಧಾಯುಗ. ಜ್ಞಾನಾಕಾಂಕ್ಷಿಗಳೇ, ಸ್ಪರ್ಧಾಕಾಂಕ್ಷಿಗಳೇ, ಯಾವ ವಿಷಯ ಎಲ್ಲಿ ಹೇಗೆ ಕೇಳ್ತಾರೆ ಹೇಳಲಿಕ್ಕೆ ಬರಲ್ಲ. ಹಾಗಾಗಿ ನಿಮಗಾಗಿ ಸಂಗ್ರಹ ಮಾಡ್ಕೊಂಡು ಬಂದಿದ್ದೇನೆ. ಎಂಟು, ಒಂಬತ್ತು, ಹತ್ತನೇ ತರಗತಿಯ ಮೂರು ತರಗತಿಗಳಲ್ಲಿ ಬರುವಂಥ ಮಿಶ್ರಣ ವಸ್ತು ಥಾರ್ ಮರುಭೂಮಿ. ಭಾರತದಲ್ಲಿ ಥಾರ್ ಮರುಭೂಮಿ ಏನಂತ ಕರೀತಾರಪ್ಪ ಅಂದರೆ ಗ್ರೇಟ್ ಇಂಡಿಯನ್ ಮರುಭೂಮಿ. ಇದು ಮೇಸೋಜೋಯಿಕ್ ಯುಗದಲ್ಲಿ ರಚನೆಯಾಗಿರುವಂಥದ್ದು. ಥಾರ್ ಪ್ರದೇಶದ ನಗರಗಳು ಯಾವ ಬರ್ತವೆ ಅಂದರೆ ಜೈಸಲ್ಮೇರ, ಬಾರಾಮರ್, ಬಿಕನೇರ್, ಜೋಧ್ಪುರ ಮತ್ತು ಶ್ರೀಗಂಗಾನಗರ. ಇದು ಸುಮಾರು ಎಂಬತ್ತೈದರಷ್ಟು ಶೇಕಡ ಭಾರತ, ಶೇಕಡ ಹದಿನೈದರಷ್ಟು ಪಾಕಿಸ್ತಾನದಲ್ಲಿದೆ. ಪಾಕಿಸ್ತಾನದಲ್ಲಿ ಚೋಲಿಸ್ತಾನ್, ಇದರ ಕೇಂದ್ರ ಭಾಗ ಮರುಸ್ಥಳಿ. ವಿಸ್ತೀರ್ಣ ಎಪ್ಪತ್ತೇಳು ಸಾವಿರ ಚದರ ಮೈಲುಗಳು. ಇದು ವಿಶ್ವ ಅತ್ಯಂತ ಶ್ರೀಮಂತ ಮರುಭೂಮಿ ಎಂದು ಕರೆಯುತ್ತಾರೆ. ಯಾಕೆ ಕರೀತಾರೆ ಅಂದರೆ ಈ ಮರುಭೂಮಿ ಪ್ರದೇಶದಲ್ಲಿ ಪ್ರಮುಖ ಉತ್ಪಾದನೆ ವಸ್ತು ಉಣ್ಣೆ ಅಥವಾ ಉಲನ್. ಅತಿ ದೊಡ್ಡ ಉಷ್ ಉಪ ಉಷ್ಣವಲಯದ ಮರುಭೂಮಿಗೊಂದಾಗಿದೆ. ಭಾರತ ವಾಯುವ್ಯ ಭಾಗದಲ್ಲಿ ಕಂಡುಬರುತ್ತದೆ. ವಿಶ್ವದ ಒಂಬತ್ತು ಅತಿ ದೊಡ್ಡ ಉಷ್ಣ ಮರುಭೂಮಿಗಳಲ್ಲಿ ಥಾರ್ ಮರುಭೂಮಿ ಒಂದು. ಹಾಗಾದರೆ ಭಾರತದಲ್ಲಿ ಹಂಚಿಕೊಳ್ಳುವ ರಾಜ್ಯಗಳು ಯಾವ ಬರ್ತವೆ ಅಂದರೆ ಗುಜರಾತ್, ರಾಜಸ್ಥಾನ್, ಹರಿಯಾಣ ಮತ್ತು ಪಂಜಾಬ್. ಇಲ್ಲಿ ವಾರ್ಷಿಕ ಸರಾಸರಿ ಮಳೆ ಐವತ್ತು ಮಿಲಿಮೀಟರ್, ಉಷ್ಣಾಂಶ ಐವತ್ತು ಡಿಗ್ರಿ ಇರುತ್ತೆ. ದೇಶದ ಒಟ್ಟು ಭೌಗೋಳಿಕ ಪ್ರದೇಶದ ಸುಮಾರು ನಾಲ್ಕು ಪಾಯಿಂಟ್ ಆರರಷ್ಟು. ಮರುಭೂಮಿಯಲ್ಲಿ ಹರಿಯುವ ಅತಿ ದೊಡ್ಡ ನದಿ ಲೂನಿ. ಭಾರತ ಅತಿ ಕಡಿಮೆ ಮಳೆ ಬೀಳುವ ಸ್ಥಳ ರಾಜಸ್ಥಾನದ ಜೈಸಲ್ಮೇರ ಜಿಲ್ಲೆಯಲ್ಲಿ ಕಂಡುಬರುವಂಥ ರುಯಿಲಾ. ಭಾರತ ಅತಿ ಹೆಚ್ಚು ಉಷ್ಣಾಂಶವಿರುವ ಸ್ಥಳ ರಾಜಸ್ಥಾನದ ಶ್ರೀ ಗಂಗಾನಗರ. ಉತ್ತರಕ್ಕೆ ಗಂಗಾನಗರ ಬಯಲು, ದಕ್ಷಿಣಕ್ಕೆ ರನ್ ಆಫ್ ಕಚ್, ಪೂರ್ವಕ್ಕೆ ಅರಾವಳಿ ಪರ್ವತ, ಪಶ್ಚಿಮಕ್ಕೆ ಸಿಂಧೂ ನದಿ ಜಲನಯನ ಪ್ರದೇಶ ಕಂಡುಬರುತ್ತೆ. ಇದು ಮರುಭೂಮಿಯಲ್ಲ, ಯಾಕೆಂದರೆ ಇಲ್ಲಿ ಸಿಂಧು ನಾಗರಿಕತೆಯ ಅನೇಕ ನಿವೇಶನಗಳಿರುವುದನ್ನು ನಾವು ನೋಡ್ತೇವೆ. ಕಾಲಿಬಂಗನ್ ರಾಜಸ್ಥಾನ್, ಬನವಲಿ, ರಾಖಿಗರ್ ಹರಿಯಾಣ ರಾಜ್ಯದಾದರೆ ಧೋಲಾವೀರ, ಲೋಥಲ್ ಗುಜರಾತ್ ರಾಜ್ಯದ್ದು. ಮರುಭೂಮಿ ಮತ್ತು ಶುಷ್ಕ ಅರಣ್ಯ ಸಂಶೋಧನಾ ಸಂಸ್ಥೆ ಇರೋ ಜೋಧ್ಪುರದಲ್ಲಿ.
ಇಲ್ಲಿ ಮರಳಿನ ದಿಬ್ಬಗಳಿವೆ ತಿಯಾನ್ ಬಳಿ. ಲವಣಯುಕ್ತ ಸರೋವರ ಫ್ಲೈ, ಅರ್ಧಚಂದ್ರಾಕಾರದ ದಿಬ್ಬ ಬರ್ಚಸ್, ಇಂದಿರಾ ಗಾಂಧಿ ಕಾಲುವೆ ಥಾರ್ ನದಿಯ ಜೀವನಾಡಿ. ಸಟ್ಲಜ್ ಬಿಯಾಸ್ ನದಿಯಿಂದ ನೀರನ್ನು ಹೊತ್ತು ತರುತ್ತದೆ. ಗ್ರೇಟ್ ಡಿಸಾರ್ಟ್ ನ್ಯಾಷನಲ್ ಪಾರ್ಕ್ ಜೈಸಲ್ಮೇರದಲ್ಲಿ ಕಂಡುಬರುತ್ತೆ. ವಿಶೇಷತೆ ಅಂದರೆ ಬ್ಲ್ಯಾಕ್ ಬಕ್, ಚಿಂಕಾರ, ಭಾರತೀಯ ಕಾಡು ಕತ್ತೆ, ಗ್ರೇಟ್ ಇಂಡಿಯನ್ ಬಸ್ಟರ್ಡ್ ಎಂಬ ಅನಿ ಪ್ರಾಣಿಗಳು ಇಲ್ಲಿ ನೋಡ್ಬೋದು. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಅಂತಾರಾಷ್ಟ್ರೀಯ ಒಂಟೆಗಳ ವರ್ಷವನ್ನು ಆಚರಿಸಲಾಯಿತು. ಎಲ್ಲಿ ಅಂದರೆ ಬಿಕನೇರ, ಪುಷ್ಕರ್ನಲ್ಲಿ ಒಂಟೆಗಳ ಜಾತ್ರೆ ನಡೆಯುತ್ತೆ. ಒಂಟೆಯನ್ನು ಮರುಭೂಮಿ ಹಡಗು ಅಂತೇಳಿ ನಾವು ಕರಿತೇವೆ. ಜಾನಪದ ಸಂಸ್ಕೃತಿ, ಸಂಗೀತ, ನೃತ್ಯ ಯಾವ ಬರ್ತವೆ ಅಂದರೆ ಕಾಲ್ಬೆಲಿಯಾ, ಘೂಮರ್, ಅಲೆಮಾರಿ ಬುಡಕಟ್ಟುಗಳು ಜನಾಂಗದಲ್ಲಿ ಬಂದಿರತಕ್ಕಂಥದ್ದು. ಬಿಲ್ಸ್ ಬಂಜಾರರು. ಜೂನ್ ಇಪ್ಪತ್ತೆರಡನ್ನ ವಿಶ್ವದ ಒಂಟೆ ದಿನ ಅಂಥೇಳಿ ಇಲ್ಲಿ ಆಚರಿಸ್ತಾರೆ. ಪೋಖ್ರಾನ್ ಪರಮಾಣು ಪರೀಕ್ಷೆ ನಡೆಯೋದು ಎಲ್ಲಿಂದ ಕೇಳಿದರೆ ನಾವು ನೋಡ್ತೇವೆ, ರಾಜಸ್ಥಾನದ ಜೈಸಲ್ಮೇರ ಜಿಲ್ಲೆಯ ನಗರ ಭಾಗದಲ್ಲಿ ಮಾಡ್ತಾರೆ. ಭಾರತದ ಮೊದಲ ಮತ್ತು ಎರಡನೇ ಭೂಗತ ಪರಮಾಣು ಶಸ್ತ್ರಾಸ್ತ್ರ ಪರೀಕ್ಷೆ ನಡೆದ ಸ್ಥಳ ಅದು ಜೈಸಲ್ಮೇರ. ಪೋಖ್ರಾನ್ ಒಂದು ಹದಿನೆಂಟು ಮೇ ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಲ್ಲಿ ಭಾರತದ ಮೊದಲ ಪರಮಾಣು ಪರೀಕ್ಷೆ ನಡೆಯಿತು. ಆಗ ಇದ್ದ ಪ್ರಧಾನಮಂತ್ರಿ ಶ್ರೀಮತಿ ಇಂದಿರಾ ಗಾಂಧಿ. ಭಾಭಾ ಪರಮಾಣು ಸಂಶೋಧನಾ ಕೇಂದ್ರ ವಿಜ್ಞಾನಿ ರಾಜಾರಾಮಣ್ಣ. ಆಪರೇಷನ್ ಹೆಸರು ಸ್ಮೈಲಿಂಗ್ ಬುದ್ಧ. ಪ್ರೋಕ್ರಾ ಪೋಖ್ರಾನ್ ಎರಡು ಮೇ ಹನ್ನೊಂದು ಹತ್ತು ಮೇ ಹನ್ನೊಂದರಿಂದ ಹದಿಮೂರು ಹತ್ತೊಂಬತ್ತು ತೊಂಬತ್ತೆಂಟು ಅಟಲ್ ಬಿಹಾರಿ ವಾಜಪೇಯಿ ಪ್ರಧಾನಮಂತ್ರಿ ಇದ್ರಾಗ. ಎ ಪಿ ಅಬ್ದುಲ್ ಕಲಾಂ ರಾಷ್ಟ್ರಪತಿ ಇದ್ದರು. ಡಿ ಆರ್ ಡಿ ಒ ಪರಮಾಣು ಶಕ್ತಿ ಆಯೋಗ ನಡೆಸಿತ್ತು. ಇದರ ಹೆಸರು ಆಪರೇಷನ್ ಶಕ್ತಿ. ಭಾರತ ಮತ್ತು ಈಜಿಪ್ಟ್ ಮಿಲಿಟರಿ ವ್ಯಾಯಾಮದ ಹೆಸರು ಸೈಕ್ಲೋನ್ ಇಪ್ಪತ್ತೈದು. ಸ್ಥಳ ರಾಜಸ್ಥಾನ್ ಬಿಕನೇರ್. ಸರ್ದ್ ಹವಾ ಮಿಲಿಟರಿ ಕಾರ್ಯಾಚರಣೆ ಆಯೋಜಕರು ಗಡಿ ಭದ್ರತಾ ಪಡೆ, ರಾಜಸ್ಥಾನ ಪಶ್ಚಿಮ ಗಡಿ. ರಾಷ್ಟ್ರೀಯ ತಂತ್ರಜ್ಞಾನ ದಿನ ಮೇ ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಆಚರಿಸಲಾಯಿತು. ಥೀಮ್ ಏನಪ್ಪ ಅಂದರೆ ಯಂತ್ರ, ಹೊಸ ತಂತ್ರ ಜ್ಞಾನ, ಸಂಶೋಧನೆ ಮತ್ತು ವೇಗವರ್ಧನೆಯನ್ನು ಮುಂದುವರಿಸಲು ಯುಗಾಂತರ. ವಿಶ್ವ ಮರುಭೂಮೀಕರಣ ಮತ್ತು ಬರಗಾಲ ವಿರೋಧಿ ದಿನ ಜೂನ್ ಹದಿನೇಳು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮಾಡಲಾಯಿತು. ಭೂಮಿಯನ್ನು ಪುನರ್ಸ್ಥಾಪಿಸಿ ಅವಕಾಶಗಳನ್ನು ಮುಕ್ತಗೊಳಿಸಿ. ಲೋಂಗೇವಾಲಾ ಕದನ ಇಲ್ಲಿ ನಡೆಯಿತು. ರಾಜಸ್ಥಾನ್ ಥಾರ್ ಮರುಭೂಮಿಯಲ್ಲಿದ್ದ ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಇಂಡೋ ಪಾಕಿಸ್ತಾನ್ ಯುದ್ಧ, ಬ್ರಿಗೇಡ್ ಕುಲ್ದೀಪ್ ಸಿಂಗ್ ಚಾಂದ್ಪುರಿ. ಆತ್ಮೀಯರೇ, ಚೆನ್ನಾಗಿ ಅಭ್ಯಾಸ ಮಾಡ್ಕೊಳ್ಳಿ, ಮನನ ಮಾಡ್ಕೊಳ್ಳಿ, ಮನದಟ್ಟು ಮಾಡ್ಕೊಳ್ಳಿ. ನಿಮ್ಮ ಪರೀಕ್ಷೆಯ ಯಶಸ್ಸಿಗೆ ಇದು ಒಂದು ಕೂಡ ಸಾಧನೆಯ ಮೆಟ್ಟಲಾಗಲಿ ಎಂದು ನಾನು ಆಶಿಸ್ತೇನೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ಧ್ವನಿಗೆ ಬೆಂಬಲ ಸೂಚಿಸಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್ ಮಾತೆ. ಸರ್ವರಿಗೂ ಶುಭವಾಗಲಿ. ಸರ್ವೇ ಜನೋ ಸುಖಿನೋ ಭವಂತು.